ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಗೊಗ್ಗವ್ವೆ ಅವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ. ಮಾರುತನಲ್ಲಿ ಬೆರೆದ ಗಂಧದಂತೆ, ಸುರತದಲ್ಲಿ ಬೆರೆದ ಸುಖದಂತೆ, ಮಚ್ಚಿದಲ್ಲಿ ಕೊಡುವ ಉಚಿತದಂತೆ, ಭಕ್ತರಿಗದೇ ಹಾದಿ ಎಂದೇ ನಾಸ್ತಿನಾಥ. ಮಾರುತನಲ್ಲಿ ಬೆರೆದ ಗಂಧದಂತೆ, ಸುರತದಲ್ಲಿ ಬೆರೆದ ಸುಖದಂತೆ, ಮಚ್ಚಿದಲ್ಲಿ ಕೊಡುವ ಉಚಿತದಂತೆ, ಭಕ್ತರಿಗದೇ ಹಾದಿ ಎಂದೇ ನಾಸ್ತಿನಾಥ, ಭಕ್ತರಿಗದೇ ಹಾದಿ ಎಂದೇ ನಾಸ್ತಿನಾಥ. ಇಲ್ಲಿ ಮಾರುತ ಅಂದರೆ ಗಾಳಿ, ಸುರತ ಅಂದರೆ ರತಿ. ನಿಜವಾದ ನಿಶ್ಚಲ ಭಕ್ತಿ ಇದ್ದ ಭಕ್ತನ ನಿಲುವು ಹೇಗಿರಬೇಕು ಎಂದರೆ ಗಾಳಿಯಲ್ಲಿ ಬೆರೆತ ಸುಗಂಧ ಭರಿತ ಪರಿಮಳದಂತೆ, ಸತಿ ಪತಿ ರತಿ ಸುಖದಂತೆ, ಲಿಂಗದಲ್ಲಿ ಬೆರೆತ ಅಂಗ, ಅಂಗದಲ್ಲಿ ಬೆರೆತ ಲಿಂಗ, ಹೀಗೆ ಲಿಂಗಾಂಗ ಸಾಮರಸ್ಯದ ಉಚಿತದಂತೆ ಪ್ರೀತಿಯಿಂದ ನೀಡಿದ ಉಡುಗೊರೆಯಂತೆ ಇರಬೇಕು. ಈ ಶಿವ ಸನ್ಮಾರ್ಗವನ್ನ ಭಕ್ತರು ಅನುಸರಿಸಿದರೆ ಅವರ ಭಕ್ತಿಗೆ ಯಾವುದೇ ತೊಂದರೆ ಇರುವುದಿಲ್ಲ. ಮಾರುತನಲ್ಲಿ ಬೆರೆದ ಗಂಧದಂತೆ, ಸುರತದಲ್ಲಿ ಬೆರೆದ ಸುಖದಂತೆ, ಮಚ್ಚಿದಲ್ಲಿ ಕೊಡುವ ಉಚಿತದಂತೆ, ಭಕ್ತರಿಗದೇ ಹಾದಿಯೆಂದೇ ನಾಸ್ತಿನಾಥ, ಭಕ್ತರಿಗದೇ ನ ಹಾದಿಯೆಂದೇ ನಾಸ್ತಿನಾಥ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.